Welcome to Roopakshatriya YouTube blog. So ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಸೋರೆಕಾಯಿ ಜ್ಯೂಸನ್ನು ಮಾಡೋದು. ಹಾಗೆ ಸೋರೆಕಾಯಿ ಜ್ಯೂಸ್ ಮಾಡೋದಕ್ಕಿಂತ ಮುಂಚೆ ಸೋರೆಕಾಯಿ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ. ಸೋರೆಕಾಯಿಯನ್ನು ತಿನ್ನೋದ್ರಿಂದ ಅಥವಾ ಸೋರೆಕಾಯಿ ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ತೂಕ ಕಡಿಮೆ ಮಾಡುತ್ತೆ. ಹಾಗೆ ಹೃದಯಕ್ಕೆ ಇದು ತುಂಬಾ ಒಳ್ಳೆಯದು, ಜೀರ್ಣಶಕ್ತಿ ಕೂಡ ಹೆಚ್ಚಾಗುತ್ತೆ. ತಲೆ ಕೂದಲು ಹಾಗೂ ಚರ್ಮದ ಆರೋಗ್ಯಕ್ಕೆ ಸೋರೆಕಾಯಿ ಬಹಳನೇ ಒಳ್ಳೆಯದು. ಹಾಗೆ ಮಾನಸಿಕ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಹಾಗೆ ದೇಹದಲ್ಲಿ ರಕ್ತ ಸಂಚಾರವನ್ನು ಉತ್ತಮಗೊಳಿಸುತ್ತೆ. ಮೊದಲಿಗೆ ನಾನು ಒಂದು ಸೋರೆಕಾಯಿನ ತಗೊಂಡಿದ್ದೀನಿ. ಸ್ವಲ್ಪ ಎಳೆಕಾಯಿಯನ್ನು ತಗೊಳ್ಳಿ, ಯಾಕೆಂದರೆ ಜ್ಯೂಸ್ ಮಾಡೋದಕ್ಕೆ ಎಳೆಕಾಯಿ ಒಳಗಡೆ ತಿರುಳೆಲ್ಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ಸೋರೆಕಾಯಿಯನ್ನು ತೊಳೆದು ಅದರ ಸಿಪ್ಪೆಯನ್ನು ನೀಟಾಗಿ ಪೂರ್ತಿಯಾಗಿ ಸುಲ್ಕೊಳ್ಳಿ. ಆ್ಯಂಡ್ ಸೋರೆಕಾಯಿ ತಿನ್ನೋದ್ರಿಂದ ಒಂದಲ್ಲ ಎರಡಲ್ಲ ತುಂಬಾ ಉಪಯೋಗಗಳಿದೆ. ಇದರಲ್ಲಿ ಹೆಚ್ಚು ಕ್ಯಾಲೋರಿಗಳು ಇರೋದಿಲ್ಲ, ತುಂಬ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ಅತಿ ಬೇಗ ನಿಮಗೆ ತೂಕವನ್ನು ಇಳಿಸೋದ್ರಲ್ಲಿ ಸೋರೆಕಾಯಿ ಸಹಾಯವನ್ನು ಮಾಡುತ್ತೆ. ಹಾಗೆ ಜೀರ್ಣಕಾರ್ಯಕ್ಕೂ ತುಂಬಾ ಒಳ್ಳೆಯದು. ಆಗಾಗ ನಿಯಮಿತ ಸೋರೆಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ರಕ್ತದಲ್ಲಿನ ಕೊಲೆಸ್ ಕೊಲೆಸ್ಟ್ರಾಲ್ನ ಪ್ರಮಾಣವನ್ನು ನಿಯಂತ್ರಣ ಮಾಡ್ಬೋದು. ಈ ರೀತಿ ಕುಡಿಯೋದ್ರಿಂದ ಹೃದಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಈ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಬ್ಲಾಕೇಜಸ್ ಆಗಿರ್ಬೋದು, ಆ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಆ ಈಗ ಸೋರೆಕಾಯನ್ನು ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳೋಣ. ಇದರ ತಿರುಳನ್ನು ಯಾವುದೇ ಕಾರಣಕ್ಕೂ ಬಿಸಾಕ್ಬೇಡಿ, ಯಾಕೆಂದರೆ ಇದು ಎಳೆಕಾಯಿ ಆಗಿರೋದ್ರಿಂದ ಅದರಲ್ಲಿ ಅಷ್ಟು ಬೀಜಗಳಿಲ್ಲ, ಎಲ್ಲವನ್ನು ಸೇರಿಸಿ ನೀವು ಹಾಕಿ ರುಬ್ಕೊಳ್ಳಿ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಸೋರೆಕಾಯಿನಲ್ಲಿ ಔಷಧಿಯ ಗುಣ ಹೆಚ್ಚಾಗಿ ಇರೋದ್ರಿಂದ ಹೊಟ್ಟೆಯ ಸೋಂಕು ಬರದಂತೆ ಕಾಪಾಡುತ್ತೆ. ಹಾಗೆ ಕರುಳಿನ ಚಲನೆಯನ್ನು ಕೂಡ ಉತ್ತಮಗೊಳಿಸುತ್ತೆ. ಹಾಗೆ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಸೋರೆಕಾಯಿ ನೈಸರ್ಗಿಕವಾಗಿ ನಮ್ಮ ದೇಹದ ವಿಷಕಾರಿ ಅಂಶವನ್ನು ಹೊರಗೆ ಹಾಕುವಲ್ಲಿ ಕೆಲಸವನ್ನು ಮಾಡೋದ್ರಿಂದ ನಮ್ಮ ತಲೆ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಹಾಗೆ ಚರ್ಮ ಕೂಡ ನೋಡಲು ಸುಂದರವಾಗಿ ಕಾಣಿಸುತ್ತೆ. ಆ ಸೋರೆಕಾಯಿ ಜ್ಯೂಸ್ ಜ್ಯೂಸ್ಗೆ ಒಂದು ಸ್ವಲ್ಪ ಪುದೀನ, ಹಾಗೆ ಒಂದಿಷ್ಟು ಶುಂಠಿ ಹಾಗೂ ಒಂದು ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸೋರೆಕಾಯಿ ಇಷ್ಟು ಬೇಕಾಗುತ್ತೆ. ಮೊದಲನೇದಾಗಿ ಇವಾಗ ಕಟ್ ಮಾಡಿಟ್ಟಿರುವಂತಹ ಸೋರೆಕಾಯಿನೆಲ್ಲ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಇಷ್ಟು ದೊಡ್ಡ ಸೋರೆಕಾಯಿಯನ್ನು ತೊಗೊಂಡ್ರೆ ಒಂದು ನಾಲ್ಕು ಗ್ಲಾಸ್ ಆಗೋಷ್ಟು ಜ್ಯೂಸ್ ನಿಮಗೆ ಸಿಗುತ್ತೆ. ನಿಮಗೆ ಎಷ್ಟು ಬೇಕೋ ಬೇಕಿದ್ರೆ ಅರ್ಧ ಅರ್ಧ ಬೇಕಾದರೆ ನೀವು ಯೂಸ್ ಮಾಡಿಕೊಂಡು ಉಳ್ದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಈಗ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚೂರು ಪುದೀನ, ಯಾಕೆಂದರೆ ಫ್ಲೇವರು ಮತ್ತು ಟೇಸ್ಟಿಯಾಗಿರುತ್ತೆ ಪುದೀನ ಹಾಗೆ ಶುಂಠಿಯನ್ನು ಆ್ಯಡ್ ಮಾಡೋದ್ರಿಂದ. ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ನಾನು ಒಂದು ಲೋಟದಿಂದ ಎರಡು ಒಂದೂವರೆ ಲೋಟ ನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ.
ಈಗ ಚೆನ್ನಾಗಿ ರುಬ್ಕೊಳ್ಳೋಣ. ಅದು ಚೆನ್ನಾಗಿ ಆ ಪೇಸ್ಟ್ ಆಗೋವರೆಗೂ ಚೆನ್ನಾಗಿ ರುಬ್ಕೊಳ್ಬೇಕು. ನೋಡಿ, ಈಗ ರುಬ್ಕೊಂಡಿದ್ದೀನಿ. ಈಗ ರುಬ್ಕೊಂಡಾದಮೇಲೆ ಇದನ್ನು ಸೋದಿಸ್ಕೊಳ್ಬೇಕು. ಆ ತಿರುಳೆಲ್ಲ ಏನೋ ಒಳಗಡೆ ಹೋಗಬಾರ್ದು, ಆ ರೀತಿ ನೀಟಾಗಿ ಸೋರ್ ಸೋದಿಸ್ಕೊಳ್ಳಿ. ಆ ರಸ ಎಲ್ಲ ನೀಟಾಗಿ ಆ ಬಟ್ಲಲ್ಲಿ ಇಳಿಯೋ ರೀತಿಯಲ್ಲಿ ನೋಡ್ಕೊಳ್ಳಿ. ಈ ರೀತಿ ನೀಟಾಗಿ ಆ ನೀರೆಲ್ಲನೂ ಆ ವಾಪಸ್ ಬರಬೇಕು, ನೀರೆಲ್ಲನೂ ಆ ಬಟ್ಲಿಗೆ. ಇಷ್ಟಾದಮೇಲೆ ಮತ್ತೆ ತಿರುಳು ಏನು ಉಳ್ಕೊಳ್ಳುತ್ತಲ್ವ ಅದನ್ನು ಮತ್ತೆ ಮಿಕ್ಸಿಗೆ ಹಾಕಿ ಇನ್ನೊಂದು ರೌಂಡು ರುಬ್ಕೊಳ್ಳಿ. ಯಾಕೆ ಅಂತಂದರೆ ಅದರಲ್ಲೂ ಇನ್ನೂ ಅಂಶ ಇರುತ್ತಲ್ವ, ಆ ಒಂದೇ ಬಾರಿಗೆ ನೀವು ಮಿಕ್ಸಿಗೆ ರುಬ್ಬಿದ ತಕ್ಷಣ ಅದಷ್ಟು ಕೂಡ ಬರೋದಿಲ್ಲ. ಸೊ ಇನ್ನೊಂದು ಸರಿ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಆ ಎರಡನೇ ಬಾರಿ ಮಿಕ್ಸಿಗೆ ಹಾಕ್ ರುಬ್ಬಿಟ್ಟು ಈಗ ಮತ್ತೆ ಅದನ್ನು ಸೋದಿಸ್ಕೊಳ್ತಾ ಇದ್ದೀನಿ. ಆಗ ನಿಮಗೆ ಹೆಚ್ಚಿನ ಜ್ಯೂಸ್ ಸಿಗುತ್ತೆ. ಆ ಜೊತೆಗೆ ಸೋರೆಕಾಯಿನ ಅಂಶ ಎಲ್ಲವೂ ಕೂಡ ನಮ್ಮ ದೇಹಕ್ಕೆ ಬರುತ್ತೆ. ಸೊ ಹಾಗಾಗಿ ಎಲ್ಲನೂ ಎರಡು ಸತಿ ಎರಡರಿಂದ ಮೂರು ಸತಿ ರುಬ್ಕೊಂಬಿಡಿ. ಈಗ ಎಲ್ಲವನ್ನು ನೀಟಾಗಿ ಸೋದಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇಷ್ಟು ಜ್ಯೂಸ್ ಆಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ನೋಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಆ ಒಂದು ನಿಂಬೆಹಣ್ಣನ್ನು ಈಗ ಹಾಕ್ತಾಯಿದ್ದೀನಿ, ಇದಕ್ಕೆ ಹಿಂಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಆ ಕಹಿ ಅಂತ ಅನ್ಸಲ್ಲ, ಯಾವ ರೀತಿಯೂ ಅನ್ಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಸಿ ಸೋರೆಕಾಯಿ ಕುಡಿತಾ ಇದ್ದೀವಿ ಅನ್ನೋ ಫೀಲೇ ಇರೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ ಈ ಒಂದು ಸೋರೆಕಾಯಿ ಜ್ಯೂಸು. ಇದನ್ನು ಯಾವಾಗ ಕುಡಿಬೇಕು ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ಶುಗರು, ಬಿ ಪಿ, ಆ ಹೊಟ್ಟೆಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಸಮಸ್ಯೆ ಇರೋರು, ಹಾಗೆ ಮೇಯ್ನಾಗಿ ಕಿಡ್ನಿ ಸಮಸ್ಯೆ ಇರೋರು ಈ ಒಂದು ಜ್ಯೂಸನ್ನು ತಗೊಳ್ಳಿ. ಆ್ಯಂಡ್ ಈಗ ರೆಡಿಯಾಗಿದೆ. ಈಗ ಗ್ಲಾಸ್ಗಳಿಗೆ ಹಾಕ್ತಾಯಿದ್ದೀನಿ. ಒಂದು ಕಿಡ್ನಿಯನ್ನು ಡಯಾಲಿಸಿಸ್ ಮಾಡಿಸುವಷ್ಟು ಆ ಶಕ್ತಿಯನ್ನು ಈ ಒಂದು ಸೋರೆಕಾಯಿಗೆ ಇದೆ. ಯಾರ್ಯಾರು ಕಿಡ್ನಿ ಡಯಾಲಿಸಿಸ್ಗೆ ಹೋಗ್ತಾ ಇದ್ದೀರಾ, ದಯವಿಟ್ಟು ಡೈಲಿ ಒಂದೊಂದು ಗ್ಲಾಸ್ನ ಆ ಸೋರೆಕಾಯಿ ಜ್ಯೂಸನ್ನು ಕುಡೀರಿ. ಯಾಕೆ ಅಂತಂದರೆ ಆ ಡಯಾಲಿಸಿಸಲ್ಲಿ ಮಾಡುವ ಕೆಲಸ ಈ ಒಂದು ಸೋರೆಕಾಯಿ ನಿಮ್ಮ ಕಿಡ್ನಿನಲ್ಲಿ ಮಾಡುತ್ತೆ. ಕೆಟ್ಟ ಅಂಶವನ್ನೆಲ್ಲ ತೆಗೆದು ಹೊರಗೆ ಹಾಕುವಂಥ ಕೆಲಸ ಸೋರೆಕಾಯಿ ಮಾಡುತ್ತೆ. ಎಲ್ಲ ರೀತಿಯಲ್ಲೂ ಸೋರೆಕಾಯಿ ನಿಮ್ಮ ದೇಹಕ್ಕೆ ಬಹಳನೇ ಒಳ್ಳೆಯದು. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟವನ್ನು ತಗೊಳ್ಳಿ. ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಲೋಟ ಆಗುವಷ್ಟು ನನಗೀಗ ಸೋರೆಕಾಯಿ ಜ್ಯೂಸ್ ಆಗಿದೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿದೆ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.